Chandraprabha ಸ್ವಲ್ಪ ಮದ್ದು. ಬಿಗ್ ಬಾಸ್ಗೆ ಬುದ್ಧಿ ಇಲ್ಲ. ಬಿಗ್ ಬಾಸ್ ನನ್ನ ಒಂದಿನ ಮನೆ ಒಳಗಡೆ ಕರ್ಕೊಂಡು ಹೋಗ್ಬಿಡಿ.
ಬಿಗ್ ಬಾಸ್ ನೋಡ್ತಾ ಇದ್ದೀರಲ್ವಾ?
ಓ ನೋಡ್ತಾ ಇದೀವಿ, ನೆನ್ನೆನೇ ಓಡೋಗ್ಬಿಟ್ಟೆ ನಾನು ಶುರು ಆಗುವಾಗ್ಲೇನೆ.
ಓಕೆ, ಕಟ್ಟ ಅಭಿಮಾನಿ ಬಿಗ್ ಬಾಸ್.
ವ್ಯಾಪಾರ ಮತ್ತೆ ಆದರೂ ಮಾತ್ರ ಒಳಕ್ಕೆ ಹೋಗಲ್ಲ ಅಷ್ಟೇ.
ಓಕೆ, ನಿಮ್ಮ ಥರನೇ ಒಬ್ರು ಬಂದಿದ್ದಾರಲ್ವಾ,
ಹಾಂ, ಎಲ್ಲ ಏನು Mallamma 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 ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಮಾತಾಡಿದ್ರಲ್ಲ ಸುದೀಪ್ ಸರ್ ಹತ್ರ.
Mallamma. ಹೇಗೆ ಅನಿಸ್ತು Mallamma ಬಗ್ಗೆ? ಹಾಂ, ಚೆನ್ನಾಗಿ ಮಾತಾಡ್ತಾರ, ಚೆನ್ನಾಗಿ ಆಟ ಆಡ್ತಾರ?
ಸುದೀಪ್ ಹಾಂ, ನೀವೇ ಹೇಳ್ಕೊಡ್ಬೇಕು ಆಟ ಎಲ್ಲ ಅಂತ ಹೇಳಿದ್ರಲ್ಲ.
ಅವ್ರಿಗೆ ರೂಲ್ಸು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂತ.
ಏನು ಗೊತ್ತಿಲ್ಲ ಅದೇನೆ ಇವಾಗ ಆ ಥರ ಇರೋರ್ಗೇನೆ ಹಾಕಬೇಕು ಒಳಗಡೆ. ನೀವು ಎಲ್ಲ ಗೊತ್ತಿರೋರ್ನೇ ಹಾಕ್ತಾ ಇದ್ರೆ ಪ್ರಯೋಜನ ಏನು? ಇವಾಗ ಅವ್ರು ಮೂರು ಜನ ಪರವಾಗಿಲ್ಲ, ಗೊತ್ತಿಲ್ಲದೆ ಇರೋರು ಹೊಸಬ್ರಲ್ವ.
ಯಾರ್ಯಾರು ಹೇಳಿ, ಯಾರ್ಯಾರು ಹೇಳಿ?
Mallamma, ಆಮೇಲೆ ಯಾರು chandraprabha, ಆಮೇಲೆ ಗಿಲ್ಲಿ, ಏನೋ ಗಿಲ್ಲಿ ನಟ ಅವನು.
ಹಾಂ, ಎಸ್, ಗಿಲ್ಲಿ ನಟ. ಹಾಂ ಹಾಂ, ಇವ್ರು ಮೂವರು ಸಖತ್ ಅಂತೀರ.
ಹಾಂ ಹಾಂ,
Mallamma ಅವರು ಆಟ ಆಡ್ತಾರಂತೀರ ಮುಂದೆ? ಫಿಸಿಕಲ್ ಟಾಸ್ಕ್ ಇರ್ತವೆ, ಏನೇನು ಇರ್ತವೆ?
ಅದು ಲೇಡಿ ಬಿಡ್ತಾರಾ?
ಹಾಂ,
ಓ ಹಳ್ಳಿಯವರಾದ್ರೂ ಆಟ ಆಡೇ ಆಡ್ತಾರೆ. ಇನ್ನು ಇವಾಗಿನ ಹುಡುಗಿರುಗಳು ಆಟ ಆಡೋಕೆ ನಾಚಿಕೆ ಮಾಡ್ಕೋತಾರೆ, ಬೇರೆ ಬೇರೆ ಡ್ಯಾನ್ಸ್ ಗಿನ್ಸ್ ಮಾಡ್ಬೋದು. ಇವ್ರು ಆರಾಮ್ ಹೇಳ್ತಾರಲ್ಲ, ಅವ್ರ ಮುಂದೆನೇ ಪುಷಪ್ ಇದು ಹೊಡೆದ್ರಲ್ಲ.
ಎಸ್, ಕಿಚ್ಚ ಸುದೀಪ್ ಅವ್ರ ಮುಂದೆ ಪುಷಪ್.
ಹಾಂ, ಯಾರು ಮಾಡ್ತಾರೆ ಹಂಗೆ? ಏ ನಮ್ಗೆ ಆ ಜಾಗ ಬೇಕು ಈ ಜಾಗ ಬೇಕು ಅಂತಾರೆ. ಎಲ್ಲ Mallamma ಅದೆಲ್ಲ ಏನು ನೋಡಲೇ ಇಲ್ಲಲ್ಲ, ಅಲ್ಲಿ ಬಿದ್ದು ಮಲ್ಕೊಂಡಿದ್ದು ಮಾಡಿದ್ದೆ ಅವ್ರ ಕೆಲಸ ಎಲ್ಲ ಮಾಡ್ತಾರೆ.
ಎಸ್, ಖಡಕ್ ರೊಟ್ಟೆ ಕೆಲಸ ಮಾಡತ್ತಂತೀರ.
ಅದೇನು ಶುಂಠಿ ಶುಂಠಿ coffee, lemon tea lemon tea ಹಾಂ lemon tea lemon tea ಅವ್ರು ಹೇಳೋದು ಲೆಮನ್ ಟೀ ಅದು ಅಲ್ವಾ ಇರೋದು.
Lemon tea, lemon tea, lemon tea, lemon tea work ಆಗ ಹಾಂ, ಎಸ್, ಲೆಮನ್ ಟೀ ವರ್ಕ್ ಆಗುತ್ತಂತೀರಾ?
ಚೆನ್ನಾಗಿ ಮಾಡ್ತಾರೆ. ಹಾಂ, ಎಲ್ಲಿವರೆಗೂ ಬರ್ತಾರೋ ಬರಲಿ, ಜನಕ್ಕೆ ಎಂಟರ್ಟೈನ್ಮೆಂಟ್ ಇದೆಯಾ ಅಲ್ವಾ?
ಹಾಂ ಹಾಂ ಹಾಂ, ಇದೆ ಇದೆ.
ಅವ್ರನ್ನೇನು ಗೆಲ್ಲಿಸ್ತಾರೋ ಬಿಡ್ತಾರೋ ಅದಿಲ್ಲ, ಯಾಕಂದರೆ ಅದು ಬಿಗ್ ಬಾಸಿಗೆ ಗೊತ್ತಿರೋದು ಅದು. ಅವ್ರಿಗೆಲ್ಲ ಸೂಟು ಬೂಟು ಹಾಕ್ಕೊಂಡಿರೋರಿಗೆ ಮಾಡ್ತಾರೆ. ಇವಾಗ ಹನುಮಂತ ಹೆಂಗೆ ಬಂದ ಹಂಗೆ ಇವರು ಬಂದಿದ್ದಾರೆ.
ಎಸ್,
ಹನುಮಂತನ ಗೆಲ್ಸಿದ್ರು ಇವ್ರನ್ನ ಏನು ಮಾಡ್ತಾರೆ ನೋಡೋಣ.
ಈಗಾಗಲೇ ಟಾಸ್ಕ್ಗಳು ಸ್ಟಾರ್ಟ್ ಆಗಿದ್ದಾವೆ.
ಇನ್ನೂ ಆಗಿಲ್ವಲ್ಲ, ನೋಡಿಲ್ವಲ್ಲ ನಾವು ನಾವು ರಾತ್ರಿಗೆ ನೋಡೋದು.
ಇವತ್ತು ಪ್ರೋಮೋ ನೋಡಿದೆ ನೀವು ನೋಡಿದೆ. ಹಾಂ ಹಾಂ ಹಾಂ, ಮನೆಯಿಂದ ಇವತ್ತು ಮೊದಲ ಬಾರಿಗೆನೇ ಒಬ್ಬರನ್ನ ಹೊರಗೆ ಹಾಕ್ತಾ ಇದ್ದಾರೆ.
ಹಾಂ,
ಯಾರನ್ನ ಹಾಕ್ಬೇಕಂತ ಹೇಳಿ ಅಂತಿದ್ದೀರ?
ಯಾತಕ್ಕೆ
ಒಂದೇ ದಿನಕ್ಕೆ ಹೊರಗಡೆ ಹಾಕ್ತಾ ಇದ್ದಾರೆ.
ಯಾರನ್ನ ಹಾಕ್ತಾ ಇದ್ದಾರೆ ನೋಡಿಲ್ವಲ್ಲ?
ಒಂದು ವಾರ ಆದ್ರೂ ಇರ್ತಿದ್ರು ಪ್ರತಿ ಸೀಸನ್ ಅಲ್ಲಿ.
ಹಾಂ ಹಾಂ,
ಈ ಈ ಸೀಸನ್ ಅಲ್ಲಿ ಒಂದು ಡಿಫ್ರೆಂಟ್ ಆಗಿ ಟ್ವಿಸ್ಟ್ ಕೊಟ್ಟಿದ್ದಾರೆ.
ಯಾರು ಆ ನಾಯಿಯವರು ಇರಬೇಕೇನೋ.
ಯಾರು?
ಅದೇ ನೂರು ನೂರು ಕೋಟಿ ನೂರು ಕೋಟಿ ನಾಯಿ ಅಲ್ಲ, ಅವ್ರು ಇರ್ಬೋದೇನೋ ಅಂತ.
ಡಾಗ್ ಸತೀಶ್ ಅವ್ರು ಹೋಗ್ತಾರಂತೀರಾ? ಡಾಗ್ ಸತೀಶ್
ಹಾಂ, ಅದೇ ಅವರು ಅದೇನೋ ಜಿರ್ಲೆ ಪರ್ಲೆ ಏನೋ ಅಂತಾರಲ್ಲ, ಅವರೆಲ್ಲ ನಮ್ಗೆ ಹೆಸ್ರು ಗೊತ್ತಿಲ್ಲ. ಯಾರು ಕಳಿಸ್ತಾರ, ಅದು ಯಾರು ಮಾಡ್ತಾರ,
ಕಾಕ್ರೋಚ್ ಸುಧಿ ಗೊತ್ತಿಲ್ವಾ ನಿಮಗೆ?
ನಾ ಇಲ್ಲ, ಅವ್ರನ್ನೆಲ್ಲ ನಾವು ನೋಡೇ ಇಲ್ಲ.
Mallamma ಗೆಲ್ಬೇಕಷ್ಟೇ.
Mallamma ಆಗಲಿ, ಗಿಲ್ಲಿ ನಟ ಆಗಲಿ, ಚಂದ್ರಪ್ರಭಾನು ಪರವಾಗಿಲ್ಲ.
ಈ ಮೂವರಲ್ಲಿ ವಿನ್ನರ್ ಯಾರು ಅಂದ್ರೆ ಯಾರು ಹೇಳ್ತೀರಾ?
ಗಿಲ್ಲಿ ನಟ ಬಂದ್ಬಿಡ್ತಾನೆ.
ಗಿಲ್ಲಿ ನಟ.
ಹಾಂ,
ಅವ್ರಿಗಿಂತ chandraprabha ಇಲ್ವಾ?
chandraprabha ಸ್ವಲ್ಪ ಮದ್ದು.
ಮದ್ದು.
ಹಾಂ, ಅವನು ಮಾಡ್ತಾರೆ, ಸ್ವಲ್ಪ ದಪ್ಪ ಅಲ್ಲ, ಕರಗಲ್ಲ. ಇವನು ಗಿಲ್ಲಿ ನಟ ಚಾಲೋಕಿದ್ದಾನೆ.
ಹಾಂ ಹಾಂ ಹಾಂ,
Mallamma ನ ಚಾಲಕಿದ್ದಾರೆ, ಅಂದರೆ ಅವ್ರಿಗೆ ಅಷ್ಟು ಗೊತ್ತಾಗಲ್ಲ.
Mallamma ಗೆ ಏನು ಹೇಳಕ್ ಇಷ್ಟಪಡ್ತೀವಿ?
ಚ ಗೆದ್ದು ಬರಲಿ ಅಂತ ಹೇಳ್ತೀವಪ್ಪ ನಾವು.
Mallamma ಗೆ ಏನು ಹೇಳಕ್
ಚೆನ್ನಾಗಿ ಹೆಂಗೋ ಧೈರ್ಯ ಮಾಡಿ ಒಳಕ್ಕೆ ಹೋಗಿದಾರಲ್ಲ, ಆಗುತ್ತೋ ಬಿಡುತ್ತೋ ಅದು ಬೇರೆ. ಬಿಗ್ ಬಾಸ್ ಕರ್ಕೊಂಡಿದಾರಲ್ಲ, ಆಚೆ ಕಡೆಯವ್ರು ಮೂರು ಜನನ ಕರ್ಕೊಂಡಿದಾರಲ್ಲ, ಅದೇ ಮೇಯ್ನು.
ಗೆದ್ದು ಬಂದು ಕರ್ನಾಟಕಕ್ಕೆ ಲೆವೆನ್ ಟಿ ಕೊಡ್ಲಿ ಅಂತೀರಾ?
ಹಾಂ, ಕೊಡ್ತಾರೆ. <laughs> ಲೆವೆಂಟಿ ಅದು ಯಾವುದು ಇದಕ್ಕೆ ಬುಟಿಕ್ ಬುಟಿಕ್ ಇದಕ್ಕೆ ಸೇರ್ಕೊಂಡಿರೋದು.
ಬೋಟಿಕಲ್ ಕೆಲಸ
ಹೆಂಗೋ ಆಗಲಿ, ಆ ಥರ ಹೊಸಬ್ರನ್ನ ಹಾಕ್ತಾಯಿದ್ರೆ ನಮಗೂ ಒಂದು ಪರಿಚಯ. ಹಳಬ್ರನ್ನೇ ನಿಮ್ಮನ್ನ ನಾವು ನೋಡು, ನಮ್ಮನ್ನ ನೀವು ನೋಡು ನೋಡ್ಕೊಂಡು ಕುತ್ಕೊಂಡ್ರೆ ಪ್ರಯೋಜನ ಇಲ್ಲ.
ಅವ್ರುಗಳನ್ನ ಸೀರಿಯಲಲ್ಲಿ ನೋಡಿರ್ತೀರಿ, ಫಿಲಿಮ್ಗಳಲ್ಲಿ ನೋಡಿರ್ತೀರಿ.
ಹಾಂ, ಪ್ರಯೋಜನ ಇಲ್ಲ ಅವ್ರನ್ನೇ ಹಾಕ್ತಾಯಿದ್ರೆ. ಈ ಥರ ಒಬ್ಬ ಹಾಂ ಮಾಡಿ ಚೆನ್ನಾಗಿ ಮಾಡಿದ್ದಾರೆ.
ಈ ಸಲ ಬಿಗ್ ಬಾಸ್ ಬೆಸ್ಟ್ ಚಾಯ್ಸ್ ಅಂತೀರಾ?
ಬೇರೆ ಬೇರೆಯವ್ರನ್ನ ಕರ್ಸ್ಕೊಂಡಿದ್ದಾರೆ. ಮತ್ತು ಆ ರೂಮ್ಗಳು ಏನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಿಗ್ ಬಾಸು ಜಾಗನೇ ಮನೆಯೇ ಚೆನ್ನಾಗಿ ಮಾಡಿದ್ದಾರೆ.
ಬಿಗ್ ಬಾಸ್ ಮನೆ ಅರಮನೆ ಕಾನ್ಸೆಪ್ಟ್ ಅಲ್ಲಿ ಇಡೀ ಕರ್ನಾಟಕ ಪರಂಪರೆ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ.
ಹಾಂ ಹಾಂ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಗೆ ಇಷ್ಟ ಆಯ್ತು ಮನೆ ಬಿಗ್ ಬಾಸ್ ಮನೆ?
ಹೆಂಗೆ ಓ ನಮ್ಮನ್ನು ಒಂದಿನ ಕರ್ಕೊಂಡೋಗಿ ಬಿಡ್ರಿ ಅಂದರೆ ಬಿಡೋದೇ ಇಲ್ವಲ್ಲ. ಆ ಬಿಗ್ ಬಾಸಿಗೆ ಬಿಗ್ ಬಾಸ್ಗೆ ಬುದ್ಧಿ ಇಲ್ಲ, ಕರ್ಕೊಂಡು ಹೋಗೋದೇ ಇಲ್ಲ ಆಚೆ ಕಡೆಯವ್ರನ್ನ.
ಹೇಳಿ ಬಿಗ್ ಬಾಸ್ಗೆ ಕೇಳಿ ನೋಡೋಣ. ನಿಮ್ಮ ಕೇಳಿ ಬಿಗ್ ಬಾಸ್ಗೆ.
ಕರ್ಕೊ
ಏನು ಹೇಳಕ್ ಇಷ್ಟಪಡ್ತೀವಿ ಹೇಳಿ?
ಬಿಗ್ ಬಾಸ್ ನನ್ನ ಒಂದಿನ ಮನೆ ಒಳಗಡೆ ಕರ್ಕೊಂಡೋಗಿ ಬಿಡಿ, ನೋಡ್ಕೊಂಬರ್ತೀವಿ ನಾವೇನು ಅಲ್ಲೇನು ಮಾಡಲ್ಲ.
ಹಾ, ಅಂದ್ರೆ ನಿಮ್ಮನ್ನು ಕ- ಮನೆ ಕರಿಬೇಕಂತೀರಿ.
ಹಾಂ ಹಾಂ, ಒಂದ್ಸಲ ನೋಡಕ್ಕೆ ಬಿಡಬೇಕಪ್ಪ.
Yes,
ಹಾಂ
ಈಗ ಏಜ್ ಆದವ್ರು ಕರ್ಕೊಂಡು ಹೋಗಿದ್ರೆ ಏಜ್ ಆದವ್ರು ನೋಡಕ್ ಬಿಡು ಅಂತೇಳಿ.
ಹಾಂ, ಏಜಾದರು Mallamma ನ ಕರ್ಕೊಂಡು ಹೋಗಿದ್ದೀರಲ್ವ, ಅವ್ರು ಆಟ ಆಡ್ತಾರೆ, ನಾವು ನೋಡೋಕ್ಕಾರು ಒಂದು ಸಲ ಬಿಡಿ ಅಷ್ಟೇ. ನಾವು ಕೇಳ್ಕೊಳ್ಳೋದು ಅಷ್ಟೇ, ಇನ್ನೇನು ಕೆ ಇನ್ನೇನು ನಿಮ್ಮನ್ನೇನ ಏನು ಕೊಡಿ ಅಂತ ನಾವೇನು ಕೇಳಲ್ಲ.
thank you,
ಇರೋದ್ರಲ್ಲಿ ತೃಪ್ತಿಯಾಗಿದ್ದೀವಿ, ನೋಡೋಕ್ಕೊಂದ್ಸಲ ಅಷ್ಟೇ. ಸುದೀಪ್ ಸರ್ಗೂ thanks, ಚೆನ್ನಾಗಿ ಮಾಡಿದ್ದಾರೆ.
okay, thank you.